ಅಮ್ಮಂಗೆ ಬೂಕರ್ ಪ್ರಶಸ್ತಿ ಬ- ಬಂದಿದೆ, ನಿನ್ನೆ ಕನ್ಫರ್ಮ್ ಆಯಿತು. ಒಂದು ಅಪಾರ ಒಂದು ಹೆಮ್ಮೆಯ ಮತ್ತು ಖುಷಿಯ ವಿಷಯ. ಎಲ್ಲ ತುಂಬ ಒಂದು ಸಡಗರದ ಒಂದು ಮೂಡಲ್ಲಿದ್ದೀವಿ. ಆ, ಅವರಿಗೆ ಮಾತಾಡೋಕ್ಕೆ ವೇಟ್ ಮಾಡ್ತಿದ್ದೀವಿ. ಈಗ ರಾತ್ರಿ ಅವರು ಅವಾರ್ಡ್ ವಿನ್ ಆದಮೇಲೆ ಒಂದು ಎರಡು ನಿಮಿಷ ಮಾತಾಡಿದ್ರು ಅಷ್ಟೇ. ಆಗಷ್ಟೇ ಅವ್ರು ಸ್ಟೇಜಿಂದ ಇಳಿದಿದ್ರು, ಜಸ್ಟ್ ತೋರಿಸಿದ್ರು, ಅವಾರ್ಡ್ ತೋರಿಸಿ ಮಾತಾಡಿದ್ರು, ಬ- ನೋಡು ವಿನ್ ಆದೆ ಫೈನಲಿ ಅಂತ. ಸೊ ಈಗ ಅವರಿಗೆ ಮಾತಾಡಬೇಕು. ಇವತ್ತು ಇಡೀ ದಿನ ಅವರು ಮತ್ತೆ ಅಲ್ಲಿ ಅಲ್ಲಿ ಸ್ಟುಡಿಯೋದಲ್ಲಿ ಇದ್ದಾರೆ, ಫೋನಲ್ಲೂ ಲಭ್ಯ ಆಗ್ತಿಲ್ಲ. ರಾತ್ರಿ ಅಥವಾ ನಾಳೆ ಅವರು ಲಭ್ಯ ಆದರೆ ಮಾತಾಡಬೇಕು ಅವ್ರ ಹತ್ರ. ಬರೀ ನಮ್ಮ ನಮಗೆ ಅಷ್ಟೇ ಅಲ್ಲ, ಕುಟುಂಬದವ್ರಿಗಷ್ಟೇ ಅಲ್ಲ, ಎಲ್ಲ ಕನ್ನಡಿಗರಿಗೂ, ಹಾಸನದವರಿಗೂ ಹಾಗೂ ಭಾರತೀಯರಿಗೂ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ.
ಪ್ರಶಸ್ತಿ ಬಂದಿದೆ, ತುಂಬ ಸಂತೋಷದ ವಿಷಯ. ಇಡೀ ಕರ್ನಾಟಕಕ್ಕೇ ಸಂತೋಷ ವಿಷಯ. ಕನ್ನಡದು ಮೊದಲನೇ ಬುಕ್ಕು ಪ್ರಶಸ್ತಿಗೆ ಎಂಟ್ರಾಯಿತು, ಲಾಂಗ್ ಲಿಸ್ಟ್ಗಳು ಎಂಟ್ರಾಯಿತು, ಮತ್ತು ಶಾರ್ಟ್ ಲಿಸ್ಟಲ್ಲೂ ಹೆಂಗಾಯ್ತು, ಆಮೇಲೆ ಫೈನಲಲ್ಲಿ ಅವ್ರಿಗೆ ಬುಕ್ಕರ್ ಅವಾರ್ಡ್ ಬಂದಿದೆ. ಇದು ನಿಜವಾಗ್ಲೂ ಭಾಳ ಸಂತೋಷದ ವಿಷಯ.